ನಿನಗೆ ಗೊತ್ತು, ಏಳು ವರ್ಷದಿಂದ ಸುತ್ತಾಡ್ತಿದ್ದೀನಿ ಅಂತ. ಏನು ಬಂತು? ಏನಾದರೂ ಆಯ್ತಾ?
ಅವ್ರಷ್ಟು ಮೋಸ
ನೀನು ಒಳ್ಳೇದಕ್ಕೆ ಹೇಳ್ತಿದ್ದೀವಿ. ಅಷ್ಟು ಹೇಳಿದ್ದಾರೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಜೀವನ ಇಂಪಾರ್ಟೆಂಟು ಅಂತ ಹೇಳಿದಾರಮ್ಮ.
हाँ चार बातें से पाँच बोला नहीं मैडम, तो क्यों कैसे दिया वहाँ पर क्या तो नौ बड़े
ಜೀವನ ತುಂಬ ಅಮೂಲ್ಯವಾದಿದ್ದು, ಹೋಗುವಾಗ ಏನೂ ತಗೊಳ್ಳಲ್ಲ ಬಿಡು.
ಹತ್ರ ಗತಿ ಇಲ್ವಾ ಹೋಗ್ಲಿ, ನಮ್ಗಿಷ್ಟು ಮೋಸ ಮಾಡಿದ್ರು.
ಅದೆಲ್ಲ ಬೇಡ, ಅದೆಲ್ಲ ಬೇಡ ಅಮ್ಮ.
ಹಂಗೆಲ್ಲ ಹೇಳ್ಬಾರ್ದಮ್ಮ.
ನಮ್ಮ ತಂದೆ ತಾಯಿ ಎಷ್ಟು
ಓ
ಇವಾಗ
ಕಷ್ಟಪಟ್ಟು ಕೊಟ್ಟಿದ್ದಾರೆ
ಅಕ್ಕಾವ್ರೆ,
ಇವಾಗ ಮೋಸ ಅದ್ರ
ಮೇಡಮ್ ಅವರು.
ಹಂಗೆಲ್ಲ ಹೇಳ್ಬಾರ್ದು.
ಮೇಲೆಲ್ಲ ನಾವು ಡಿಸ್ಕಸ್ ಮಾಡೋದು ಬೇಡ. ಮುಂದೆ ಏನು ಜೀವನ ನಡಿಬೇಕೋ ಅಷ್ಟು ನೋಡೋಣ. ಅಷ್ಟು
ಈಗ
ಏಜ್ ಆದ
ಇದರಿಂದ ನಿನಗೆ ಇದರಿಂದ ನಿನಗೆ ಕ್ಲಿಯರ್ ಆಗೋಗ್ಬಿಟ್ರೆ ಎಷ್ಟು ಮೈಂಡ್ ಫ್ರೀ ಇರತ್ತೆ ನಿನಗೆ.
ಜೀವನ ಬೆಳಿಬೋದು ನೀನು.
ಅಲ್ಲ,
ಇಲ್ಲಿಗೆ ಬರೋಂಗಿಲ್ಲ.
ಇಷ್ಟು ಜನ ನಿಂಗೆ ಒಳ್ಳೇದಕ್ಕೆ ಹೇಳ್ತಾರೆ.
ಎಲ್ಲ ಏಜ್ ಆದಮೇಲೆ ಎಲ್ಲಿ ಯಾವ ಅಪಾಯಿಂಟ್ಮೆಂಟ್ ಹೋಗ್ತಾರೆ?
ನೀನು ಓದು, ಇನ್ನು ಕೆಲಸ ಮಾಡು, ನಿನ್ನ ಕಾಲ ಮೇಲೆ ನಿಂತ್ಕೋ, ಒಳ್ಳೆ ಉದ್ಯೋಗ ತಗೋ,
ಅಪಾಯಿಂಟ್ಮೆಂಟ್ ಇಲ್ಲ, ಮದುವೆನೂ ಇಲ್ಲ.
ಹಾಂ
ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ಕೋ, ನಿಂದು ಅಂತ ಜೀವನ ಇದೆ, ಇನ್ನ ಇಲ್ಲೇ ಮುಗ್ದೋಗಿಲ್ಲ ಇವತ್ತು.
ನಿನಗೆ ನಿನ್ನ
ಹಾಂ ಇನ್ನು ಹತ್ತು ವರ್ಷ
ಕೋರ್ಟಿಗೆ ಬರ್ತೀಯಾ, ಖರ್ಚಾಗುತ್ತೆ ಅಷ್ಟೇ ಆಯ್ತು, ನೀನ್ ದುಡ್ಡು ಸರಿ ಕೂಲಿ ಕೆಲ್ಸಕ್ಕೆ ಹೋಗ್ತೀನಿ ಅಂತೀಯ. ಅವತ್ತಿಂದ ಬಂದು ಇಲ್ಲಿ ನಿನಗಿನ್ನ ಹೇಳೋದು ಅರ್ಥ ಆಗ್ತಿಲ್ಲ ಅಮ್ಮ ನಿನಗೆ.
ಅಲ್ಲಮ್ಮ, ಇವಾಗ ನಾಲ್ಕು ಇದ್ದಿದ್ದು ಐದು ಮಾಡಿದಾರಲ್ಲ, ಅದನ್ನೇ ಬಳಸ್ಕೊಂಡೋಗಿ
ನಂದು ಜೆ ನಂದು ಗೋಲ್ಡ್ ಸೆವೆನ್ ಲ್ಯಾಕ್ಸ್ ರುಪೀಸ್ ಇದೆ ಮೇಡಮ್ ಅಷ್ಟು.
ಗೋಲ್ಡ್ ಬಿಟ್ಬಿಡಮ್ಮ, ನಿಮ್ನ ನಿಮ್ಗೆ ಹೇಳ್ತಿರೋದೇ ಅರ್ಥ ಆಗ್ತಿಲ್ಲ.
ಈಗ ನಂದು ಈ ಮುಂದೆ ತಂದೆ ಇಲ್ಲ ಮೇಡಮ್, ನನಗೆ ಬ ದುಡಿಯೋರು ಯಾರು ಇಲ್ಲ. ನಾನು ಕೂಲಿ ಮಾಡ್ಬೇಕು, ಮುಂದಿನ ಜೀವನ ಏನಾಗುತ್ತೆ ನಂದು?
ಅದನ್ನೇ
ನಿನಗೆ ಅದಕ್ಕೆ ನಿಮ್ಗೆ
ನಂದು
ಬಡ್ಡಿ ತಗೊಂಡು ಜೀವನ
ಹೇಳ್ತಾ ಇರೋದು
ಏನಿದೆ ಅದು ಕೊಟ್ಬಿಡಿ, ಸೆವೆನ್ ಲ್ಯಾಕ್ಸ್ ಸೆಟ್ಲ್
ಮಾಡ್ಕೊಂಡೋಗಿ.
ಹಂಗಲ್ಲ, ಅದಕ್ಕೆ ನಾವು ಹೇಳ್ತಾ ಇರೋದು.
ಮಾಡಿ ಅಂತ ಹೇಳ್ತೀನಿ.
ಈಗ ಐದು ಲಕ್ಷ ಕೊಡಕ್ಕೆ ಅವ್ರು ರೆಡಿ ಇದಾರಲ್ಲ, ತಗೊಂಡು ಬ್ಯಾಂಕಲ್ಲಿ ಹಾಕ್ಬಿಡಿ, ಒಳ್ಳೆ ಕಡೆ ಮದುವೆ ಮಾಡ್ಕೊಳ್ಳಿ.
ಫೈವ್ ಲ್ಯಾಕ್ಸ್ ನಾನು ಒಪ್ಕೊತೀನಿ ಸರ್, ನನ್ನ ಜಹೇಜು ಬೇಕು ನನಗೆ.
ಹ್ಮ್
ನಿನ್ ಜಹೇಜು ನೀವು ಅದನ್ನ ಹೇಳ್ತಾ ಇರೋದಮ್ಮ, ನಿನ್ ಜಹೇಜು ಬರ್ತವೆ ಹೋಗ್ತವೆ ಸೆಂಟ್ರಲ್ಲಿ ಬಿಟ್ಬಿಡಿ. ಇನ್ನು ಹುಡುಗನ ಮದುವೆ ಮಾಡ್ಕೊಂಡ್ರೆ ಆ ಇದು
वो काम करेंगे ले मैडम। हाँ
ಹ್ಞೂ, ಎಲ್ಲ ಒಂದು ಚೈನ್
ಸರಿ, ಎಷ್ಟು
जमात
ಕಳೆದೋಯ್ತು.
ವರ್ಷ ಅಮ್ಮ, ಎಷ್ಟು ವರ್ಷ ನಡೆಸ್ತೀಯ ಇನ್ನ ಕೇಸ್?
जम जम जमात में कर लेंगे ले वहाँ उसे भी क्या दे तो तुम्हें तुम्हें बैठ के क्या करो
ಎಲ್ಲಾರಲ್ಲ ಸರ್, ಮಸೀದಿಗೂ ಬರ್ತಾ ಇಲ್ಲ ಮೇಡಮ್ ಅವರು. ಮಸ ಊರಲ್ಲೆಲ್ಲ
ಅದೇನು.
ಅದು ಹುಮ್ಮಸ್ಸಿಗಿದೆಯಾ ಇಲ್ವಲ್ಲ? ಇನ್ನೊಂದು ಹತ್ತು ವರ್ಷ ಹೋದಂದ್ರೆ ಆ ಹುಮ್ಮಸ್ಸು ಇರಲ್ಲ.
ವೆರಿ ಗುಡ್.
ಅರ್ಥ ಆಯ್ತಾ? ಅದಕ್ಕೆ ಜೀವನ ರೂಪಿಸ್ಕೊಳ್ಳೋದಕ್ಕೆ ಒಂದೇ ಒಳ್ಳೆ ಅವಕಾಶ ಇದೆ, ಮಾಡಿಕೊಂಡು
ನಿನ್ನ ಒಳ್ಳೇದಕ್ಕೆ ನಾವು ಹೇಳ್ತಿರೋದು
ಇನ್ನೊಂದು ಇಪ್ಪತ್ತು ಸಾವಿರ ಏನಾದ್ರು ಹೇಳಿ
ಜೀವನ ರೂಪಿಸ್ಕೊಮ್ಮ.
ಅಷ್ಟೆ.
ಯಾಕೆಂದ್ರೆ ನೀವು ಒಬ್ಬ ಸಿಸ್ಟರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಅವ್ರ ಕತೆ ಬಿಡಿ.
ಇವಾಗಲೇ ಮಕ್ಕಳು ಮಾಡ್ತಾರೆ
ಆ ಹುಡುಗನ ಆ ಹುಡುಗನ ಗಂಡಸು ಎಲ್ಲ ಒಂದ್ ಕಡೆ ಹೋಗ್ತಾನೆ, ಮದುವೆ ಮಾಡ್ಕೊಂತಾನೆ, ಇದು ಮಾಡ್ಕೊಂತಾನೆ.
ಇಲ್ಲಿರೋ ಇಷ್ಟು ಜನನು ನೀನು ಒಳ್ಳೇದಕ್ಕೆ ಹೇಳ್ತಿರೋದು.
ನಿನ್ ಜೀವನ ಏನಾಗುತ್ತೆ ಹೇಳು?
ಒಳ್ಳೇದಕ್ಕೆ ಹೇಳ್ತಾರೆ ನೋಡಿ,
ನೀವು ಮದುವೆ ಮಾಡ್ಕೊಳಕ್ಕಾಗುತ್ತೆ ಹಂಗೆಲ್ಲ?
ಅವರು.
ಅವಾಗ ಇವತ್ತು ಇರುತ್ತೆ, ಅದು ಹೋಗ್ತದೆ.
ಅವರು ನಾ
ಹೋಗ್ತದೆ.
ಅದು ನಮ್ಮ ಹತ್ರ ಯಾವತ್ತೂ ಶಾಶ್ವತ ಉಳಿಯಲ್ಲ. ಈಗ ಬಂದು ಹೊರಟೋಗ್ತಾ ಇದೆ ದುಡ್ಡು, ಯಾರ ಹತ್ರನೂ ಅಷ್ಟೇ, ನಿನ್ನ ಹತ್ರ ಅಂತ ಎಲ್ಲರ ಹತ್ರನೂ ಅಷ್ಟೇ. ಬಟ್ ಏನಂದ್ರೆ ನಿಮ್ಮ ವಯಸ್ಸನ್ನ ಉಪಯೋಗಿಸ್ಕೊಳ್ಳಿ, ಜೀವನ ರೂಪಿಸ್ಕೊಳ್ಳಿ, ಒಂದು ಒಳ್ಳೆ ಸಂಸಾರ ಕಟ್ಕೊಳ್ಳಿ.
ಹ್ಮ್ ಅಷ್ಟೇ ಯೋಚನೆ ಮಾಡು. ಎರಡು ಲಕ್ಷದಲ್ಲಿ ಏನು,
ನಿಮ್ಗೆ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ,
ಏನೆಲ್ಲ ಮಕ್ಕಳು
ಎರಡು ಲಕ್ಷ ಏನು ಜಾಸ್ತಿನೂ ಅಲ್ಲ ಕಮ್ಮಿನೂ ಅಲ್ಲ.
ಯಾಕೆಂದ್ರೆ ಎಲ್ಲರೂ ಇದಿರಲ್ಲ, ಎಲ್ಲ
ವಯಸ್ಸಿದೆ, ಒಳ್ಳೆ ಜೀವನ ಮಾಡೋದು, ಹೊಸ ಜೀವನ ಮಾಡ್ಬೋದು.
ಅದೆಲ್ಲ ಏನು ಮಕ್ಕಳು ಏನೋ ಆಗಿದ್ರೆ ಅದಕ್ಕೆ ಮೇಂಟೆನೆನ್ಸ್
ಯೋಚನೆ ಮಾಡಿ ರೂಪಿಸ್ಕೊಳ್ಳಿ.
ಬೇರೆಯವ್ರು ಯಾರು ಇಲ್ಲ, ದೊಡ್ಡಪ್ಪನೇ
ಬಿಟ್ಬಿಡಿ. ಅವ್ರ ಮೋಸ ಮಾಡಿರೋದ್ರೆ ನೀನು ಬಂದಿರೋದು, ಅವ್ರ ಮೋಸ ಮಾಡಿ ನೀನು ಬಂದಿರೋದು.
ಮೋಸ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಮ್ಮ.
ಮತ್ತೆ ಮೋಸ ಹೋಗ್ಬೇಡ ನೀನು, ಮತ್ತೆ ಮೋಸ ಹೋಗ್ಬೇಡ.
ಹ್ಞೂ, ದೇವರು ಒಳ್ಳೇದು ಮಾಡ್ತಾನೆ ಬಿಡು.
ನೀನು ಇದರಿಂದ ಹೊರಗಡೆ ಬರ್ತೀಯ ಅಲ್ವಾ?
ದೇವರು ಒಳ್ಳೇದು ಮಾಡ್ತಾನೆ.
ಕ್ಲಿಯರ್ ಮಾಡ್ಕೊಂಡು ಹೋಗು.
ದೇವರು ಇದ್ದಾನೆ ಎಲ್ಲರಿಗೂ ಅಷ್ಟೇ,
ಹ್ಮ್
ದೇವ್ರಿಂದ ನೋಡಿ ಹೇಳ್ತಾರೆ,
ಅವ್ರಿಗೂ ಅಷ್ಟೇ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ದೇವರು.
ಈಗ ದೇವ್ರು ಇರೋದ್ರಿಂದನೇ ಇವತ್ತು ನೀನು ಅವ್ರು ಮಾಡಿರೋ ತಪ್ಪು ನಿಮ್ಗೆ ಅರಿವಾಗಿದೆ, ಕೋರ್ಟ್ಗೆ ಬಂದಿದ್ಯಾ.
ಹ್ಞೂ,
ಈಗ ದೇವ್ರು ಇರೋದ್ರಿಂದ ಇದೆಲ್ಲ ಆಗ್ತಾ ಇದೆ. ಇದು ಕ್ಲಿಯರ್ ಮಾಡ್ಕೊಂಡು ಹೋದ್ರೆ ನಿಮ್ಮ ಮುಂದೆ ದೇವ್ರು, ಅದೇ ದೇವರು ನಿಮ್ಮ ಜೊತೆ ಇರ್ತಾನೆ,
ಆಗ್ತಾ ಇರೋದು
ಇನ್ನ ಒಳ್ಳೆ ಜೀವನ ಆಗುತ್ತೆ
ಅದೇ ದೇವ್ರು ನಿಮ್ಮ ಜೊತೆ. ಈ ನಮ್ಮ ಅಂದ್ರೆ ನಾವೆಲ್ಲ ಒಂದು ಇಪ್ಪತ್ತು ವರ್ಷ ಅಷ್ಟೇ ನಮ್ಮ ಜೀವನ ಇರೋದಾಗೋದು. ಐವತ್ತು ವರ್ಷ ಆಯ್ತಂದ್ರೆ ಬಿ ಪಿ ಶುಗರ್ ಎಲ್ಲ ಬಂದು ಇಲ್ಲ ಅಂದ್ರೆ ಸತ್ತೋಗ್ಬಿಡ್ತೇವೆ.
ಬಿ ಪಿ ಶುಗರ್ ಅವು ಬರ್ತಾವೆ, ಅವಾಗ ಯೋಚನೆ ಮಾಡಿ.
ಸರ್.
ಅವರು
ಇಪ್ಪತ್ತು ವರ್ಷ, ಐದು ವರ್ಷನೂ ಇಲ್ಲ, ಐದು ಸೆಕೆಂಡು ಗೊತ್ತಿಲ್ಲ.
ಐದು ವರ್ಷ
ಇಲ್ಲ, ಅರೆ ಇರೋದ್ರಲ್ಲಿ ನಾವು ಹೇಳ್ತಾ ಇದ್ದೀವಿ, ಇರೋ ಬೇರೆ
ಹ್ಮ್ ನಿನಗೆ
ನೋಡಮ್ಮ, ಸಾರಿ,
ನಾವೆಲ್ಲ.
ಕೈ
ನಿನಗೆ ಗೊತ್ತು, ಏಳು ವರ್ಷದಿಂದ ಸುತ್ತಾಡ್ತಿದ್ದೀನಿ ಅಂತ. ಏನು ಬಂತು? ಏನಾದರೂ ಆಯ್ತಾ?
ಅವರಷ್ಟು ಮೋಸ ಮಾಡಿ ಅವ್ರಿಗೆ ನ್ಯಾಯ ಆಗ್ತೈತೆ ಮೇಡಮ್, ನನಗೆ
ಮೋಸ ಬಿಟ್ಬಿಡು, ಮೋಸ ಬಿಟ್ಬಿಡು, ಮೋಸ
ನ್ಯಾಯ ಅವ್ರ ಕಡೆ ಏನು ನ್ಯಾಯ ಮಾಡಿಲ್ಲ.
ಅವ್ರ ಹತ್ರ ಗತಿ ಇಲ್ವಾ ಹೋಗ್ಲಿ, ನಮ್ಗಿಷ್ಟು ಮೋಸ ಮಾಡಿದ್ರು.
ಬಿಟ್ಬಿಡು. ಅದೆಲ್ಲ ಬೇಡ, ಅದೆಲ್ಲ ಬೇಡ ಅಮ್ಮ.
ಹಂಗೆಲ್ಲ ಹೇಳ್ಬಾರ್ದಮ್ಮ.
ನಮ್ಮ ತಂದೆ ತಾಯಿ ಎಷ್ಟು
ಓ
ಇವಾಗ
ಕಷ್ಟಪಟ್ಟು ಕೊಟ್ಟಿದ್ದಾರೆ
ಅಕ್ಕಾವ್ರೆ,
ಇವಾಗ ಮೋಸ ಅದ್ರ
ಮೇಡಮ್ ಅವರು.
ಹಂಗೆಲ್ಲ ಹೇಳ್ಬಾರ್ದು.
ಮೇಲೆಲ್ಲ ನಾವು ಡಿಸ್ಕಸ್ ಮಾಡೋದು ಬೇಡ. ಮುಂದೆ ಏನು ಜೀವನ ನಡಿಬೇಕೋ ಅಷ್ಟು ನೋಡೋಣ, ಅಷ್ಟು ಯೋಚನೆ ಮಾಡೋಣ.
ಈಗ ಲಾಸ್ಟ್ ಟೈಮ್ ನಾನು ಟೆನ್ ಲ್ಯಾಕ್ಸ್ ಕೇಳಿದೆ ಸರ್ ಮೇಡಮ್ಗೆ. ಮೇಡಮ್ ಹೋಗ್ಲಿ ನಾನು ಆರ್ಡ್ರ್ ಮಾಡ್ತೀನಿ, ನಾ ನಾನು ಹೇಳ್ದೆ, ನೀನು ಒಪ್ತೀಯ ಅಂದರು. ಸೆವೆನ್ ಲ್ಯಾಕ್ಸ್ ಅಂತ ಹೇಳಿದ್ದಾರೆ ಮೇಡಮ್.
ಸೆವೆನ್ ಲ್ಯಾಕ್ಸ್ ಕೊಡ್ತೀರಾ ಅಂತ ಇವ್ರಿಗೆ ಕೇಳಿದ್ದು ಅಷ್ಟೇ.
ಅದಕ್ಕೆ ಓಕೆ ಅಂತ ನಾನು ಒಪ್ಕೊಂಡಿದ್ದೀನಲ್ಲ.
ಮೇಡಮ್ ಒಪ್ಲಿ
ಇವಾಗ ಏನೋ ಒಂದು ಮಾತು ಹೇಳಿದ್ದಾರೆ,
ಹಾ ಒಂದಮ್ಮ
ಒಪ್ಪಲಿಲ್ಲ.
ನೀವು ಅವ್ರು ಕೊಡೋ ಶಕ್ತಿ ಇರ್ಬೇಕಲ್ಲ.
ಆಯ್ತು ಆಯ್ತು, ಇರು ಇರು ಮೇಡಮ್, ಇರು ಇರಮ್ಮ, ಒಂದು ಕೇ ಒಂದು ಒಂದು ಮಾತು ಹೇಳಮ್ಮ, ನಾನು ಹೇಳೋದು ಕೇಳಮ್ಮ ಒಂದು ನಿಮಿಷ.
ಅವರು ಏಳು ವರ್ಷದಿಂದ ಮೂರು ಲಕ್ಷ ಮೂರು ಲಕ್ಷ ಮೂರು ಲಕ್ಷದಲ್ಲೇ ಇದ್ದಾರೆ
ಇವಾಗ ಐದು ಮಾಡಿದಾರಲ್ವ?
ಮೇಡಮ್ ಅವರು ಏಳು ಲಕ್ಷನ ಮಾಡ್ತಾರೆ, ಆಯ್ತು. ಆ ಏಳು ಲಕ್ಷನ ನೀನು ರಿಕವರಿ ಮಾಡ್ಕೊಳ್ಬೇಕಾದ್ರೆ ಅವರಿಂದ ನೀನು ಹತ್ತು ವರ್ಷ ಬೇಕು ಅಲ್ವಾ?
ಹಾ ಹಾ ಬೇಕು. ಹತ್ತು ವರ್ಷ ಬರ್ತಿಲ್ಲ
ಏಳು ಒಂದೊಂದು
ಹತ್ತು ಲಕ್ಷದಲ್ಲಿ ಎಷ್ಟು
ಕೋರ್ಟ್ಗೆ.
ಒಂದೊಂದು ತಿಂಗಳು ಹೊಟ್ಟೋಗುತ್ತೆ ಡೇಟ್, ಒಂದು ತಿಂಗಳು ಎರಡು ತಿಂಗಳು ಡೇಟ್ ಹೊಟ್ಟೋಗುತ್ತೆ.
ಇದಾಗತ್ತೆ?
ಆ ರಿಕವರಿ ಮಾಡ್ಕೋಬೇಕಾದ್ರೆ ದುಡ್ಡುಗಳನ್ನ ಅಷ್ಟೊಂದು ಈಸಿ ಇಲ್ಲಮ್ಮ.
ಇವ್ರಿಗೆ. ಈಗಲೂ ನನಗೆ ಆ ಥರ ಮಾಡಿದ್ರೆ ಬೇರೆ ಹೆಣ್ಮಕ್ಳಿಗೂ ಹಂಗೆ ಮೋಸ ಮಾಡ್ತಾರೆ ಸರ್ ಅವರು.
ನೀನು ಹಿಂಗೆ ತಿರುಗಾಡ್ಬೇಕು ಅಂದ್ರೆ ನೀನ್ ಬೇರೆಯವ್ರ ಕತೆ ಬಿಡಮ್ಮ, ನೀನ್ ನಿನ್ ಕಡೆನೇ ನೋಡು,
ಈಗ ಆಲ್ರೆಡಿ ಅವ್ರು ಇಟ್ಕೊಂಡಿದ್ದಾರೆ, ಮದ್ವೆನೂ ಮಾಡ್ಕೊಂಡಿದ್ದಾರೆ ಅವರು.
ಅವ್ರೆ
ನಾನೇನಾರು ಅವ್ರಿಗೆ ಇದು ಮಾಡ್ತಾ ಇದ್ದೀನ?
ಇರ್ಲಿ, ಮುಗಿಲ್ಲ, ಪರವಾಗಿಲ್ಲ ಬಿಡು, ಪರವಾಗಿಲ್ಲ.
ಅಕ್ಕೋ, ಅವೆಲ್ಲ ಮಾತಾಡಿ ಮಾತಾಡ
ಆಲ್ರೆಡಿ ಮದ್ವೆ ಮಾಡ್ಕೊಂಡಿದ್ದಾರೆ ಸರ್ ಅವ್ರು, ಬೇರೆಯವ್ರ ಮನೇಲಿ
ಶಬ್ರಿನ್ ಅವರೇ, ಶಬ್ರಿನ್ ಅವರೇ,
ಅವೆಲ್ಲ
ಇಟ್ಕೊಂಡಿದ್ದಾರೆ.
ನಮ್ಗೆ ಬೇರೆ ಜೀವನ ಬೇಡ, ಬೇರೆ ಅವಶ್ಯಕತೆ ಇಲ್ಲ.
ಮಾತಾಡಬಾರ್ದು ಇಲ್ಲಿ. ಸೆಟಲ್ಮೆಂಟ್
ನೀನ್ ಇವಾಗ ಇವಾಗ ಹೌದು, ನಿಮ್ ಜೀವನ ನೋಡೋಣ ಇವಾಗ.
ಮತ್ತೆ ನನ್ ನನಗೆ ಏನ್ ಬೇಕು ಅದು ಬೇಕು ಮೇಡಮ್.
ಇದು ಸೆಟ್ಲ್ ಆಗ್ಲಿ, ಇವಾಗ ಇದು ಸೆಟ್ಲ್ ಆಗ್ಲಿ, ಇದು ನಿಮ್ ಜೀವನ ನೋಡೋಣ ಸದ್ಯಕ್ಕೆ.
ನನಗೆ ಏಳು ಲಕ್ಷ
ಇವಾಗ ಬೇರೆ ವಿಷಯ ಮಾತಾಡೋದ್ ಬೇಡ. ನಾವೇನ್ ಹೇಳ್ತಿದ್ದೀವಿ, ತಗೊಳ್ಳಿ, ಮಾಡಿ, ಇವತ್ತು
ಈ ಪ್ರಪಂಚದ ಮೇಲೆ ಅದಕ್ಕೆ ಹೆಣ್ಮಕ್ಳು
ಮಾಡ್ಕೊಳ್ಳಿ,
ಮಾಡ್ಕೊ, ಕೇಳ್ಕೊಂಡು ಮಾಡ್ಕೊ ಇವತ್ತು.
ಮಾಡ್ಕೊಂಡು ತೋರ್ಸು ಅವ್ರ ಮುಂದೆ ಜೀವನ ಚೆನ್ನಾಗಿ ರೂಪಿಸ್ಕೊಂಡು ತೋರ್ಸು.
ಹ್ಮ್ ಅಷ್ಟೆ ತೋರ್ಸು. ಇದು ಈ
ಒಳ್ಳೇದಾಗುತ್ತೆ ಹೋಗಿ.
ಅದು ನಿನ್ನ
ಈ ಸಮಯ ಏನ್ ಕೊಡ್ ಇಲ್ಲಿ ವ್ಯರ್ಥ ಮಾಡ್ತಿದ್ಯಾ, ಅದನ್ನ ಬೇರೆ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡು.
ಕಾನ್ಸಂಟ್ರೇಟ್ ಮಾಡು.
ನೀನು ನಿನ್ ಕಾಲ್ ಮೇಲೆ ನಿಂತ್ಕೋ, ಒಳ್ಳೆ ಜೀವನ ಇರುತ್ತೆ ನಿನಗೆ.
ಇದನ್ನ ಯೋಚನೆ ಮಾಡ್ಕೊಂಡು ನಿನ್ನ ಜೀವನ ಇದು ಮಾಡ್ಕೊಂಡು ನಿನಗೆ ಬಿ ಕಾಯಿಲೆ ತರಿಸ್ಕೊಂಡು ನೀನು ಹಾಸ್ಪಿಟ್ಲ್ ಓಡಾಡೋದು ಮಾಡೋದು ಬೇಡ.
ಬೇಡ,
बोलो
ಚೆನ್ನಾಗಿರೋ ಲೈಫಲ್ಲಿ,
ಒಳ್ಳೆ ಒಪ್ಕೊಳ್ಳಿ, ಅವಕಾಶ ಕೊಟ್ಟಿದ್ದಾರೆ,
सलाम सलाम कर
ಅರ್ಥ ಆಯ್ತಾ?
ಒಳ್ಳೇದಾಗುತ್ತೆ.
ಮಾಡ್ಕೋ ಅಷ್ಟೇ.
खबलिंग कर बोल।
ಐದು ಲಕ್ಷ ಅದು
ನಿನ್ನ ಖುದಾ ಮೇಲೆ ನಂಬಿಕೆ ಇದ್ರೆ
ಮಾತು ಕೇಳಿ ಮಾಡ್ಕೋ
ಹಾಂ,
ಮಾಡ್ಕೊಂಡ್ಬಿಡಮ್ಮ, ಇಲ್ಲ ಅಂದ್ರೆ ಯಾರ್ದು ಫೋರ್ಸ್ ಇಲ್ಲ.
ಅಷ್ಟೇ. ಫೋರ್ಸ್ ಏನಿಲ್ಲ.
ಐದು ಲಕ್ಷ ಚಿಕ್ಕ ಅಮೌಂಟ್ ಅಲ್ಲ, ಒಳ್ಳೇದ ಅನುಕೂಲ ಆಗುತ್ತೆ.
ಯಾಕೆ ಅಂದ್ರೆ ಸಿಸ್ಟರ್ ಆಗಿ ನಿಮ್ಗೆ ಸ್ವಲ್ಪ ತಂಗಿಯಾಗಿ ನಾವು ಇದು ಮಾಡ್ತಾ ಇದೀವಿ ನಾವು ಅಷ್ಟೇ ಹೊರತು ನಿನ್ ಜೀವನ ಚೆನ್ನಾಗಿರ್ಲಿ ಅಂತ. ಅವ್ರ ಬಗ್ಗೆ
ಹಾಂ
ಹಾ
ಸಿಕ್ಸ್ ಲ್ಯಾಕ್ ಅಲ್ಲಿ ಇದು ಮಾಡಿದ್ದಾರೆ.
ಹ್ಞೂ
Please ma'am, request.
ನೋಡಮ್ಮ, ಐದು ಲಕ್ಷಕ್ಕೆ ಅವರು ಒಪ್ಕೊಂಡಿದ್ದಾರೆ, ನೀನು ಐದು ಲಕ್ಷಕ್ಕೆ ಒಪ್ಕೋ. ನೀನು ಒಳ್ಳೇದಕ್ಕೇನೆ, ನೀನು ಒಳ್ಳೇದಕ್ಕೆ ಹೇಳ್ತಿದ್ದೀವಿ. ಅಷ್ಟು ಹೇಳಿದ್ದಾರೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಜೀವನ ಇಂಪಾರ್ಟೆಂಟು ಅಂತ ಹೇಳಿದಾರಮ್ಮ.
ಅವನು चार को अच्छे से पाँच बोला नहीं मैडम चुके कैसे दिया बाबा क्या तो नौ बड़े आदमी
ಜೀವನ ತುಂಬ ಅಮೂಲ್ಯವಾದಿದ್ದು, ಹೋಗುವಾಗ ಏನೂ ತಗೊಳ್ಳಲ್ಲ.
ಓ ಕಳೆದೋಯ್ತಂದ್ರೆ ಹೋಯ್ತು ಎರಡು ಲಕ್ಷ.
ಅವನು
ಹಾ,
ಐದು ನೋಡಿ, ಐದು ಲಕ್ಷ ತಗೊಂಡೋಗಿ ಒಳ್ಳೇದಾಗ
ಯಾರಂದೇ ನೌಕರಿ ಕೊಡಿಸಿ ಎಲ್ಲ ಇಂಟರ್ವ್ಯೂ ಬಂದರೆ ಒಂದು ಹೇಳಿದೆ ನಿನ್ನ ಕೆಲಸ ಸಿಗ್ಬಿಡುತ್ತೆ.
ನೀನೇ ಹೇಳಮ್ಮ, ಏನು ತಗೊಂಡೋಗ್ತೀವಿ ಹೇಳ ನಾವು? ಅದು ಗೊತ್ತು ತಾನೇ ನಿನಗೆ?
ಶಾಶ್ವತ
ಅಲ್ಲ, ಯಾವುದು ಕೆಲಸ ಅದು ಕೆಲಸಕ್ಕೆ ಹೋದರೆ ಕೆಲಸ ಸಿಗ್ಬಿಡುತ್ತೆ.
ಗೊತ್ತಿದ್ರು ಕೇಳ್ತೀಯ ಅಲ್ವಾ ನೀನು? ಹಾ,
ಸಿಗುತ್ತೆ, ಅದರಲ್ಲೇ
ಏಜ್ ಆದ
ಇದ್ರಿಂದ ನಿನಗೆ ಇದರಿಂದ ನಿನಗೆ ಕ್ಲಿಯರ್ ಆಗೋಗ್ಬಿಟ್ರೆ ಎಷ್ಟು ಮೈಂಡ್ ಫ್ರೀ ಇರತ್ತೆ ನಿನಗೆ.
ಜೀವನ ಬೆಳಿಬೋದು ನೀನು.
ಇಲ್ಲಿಗೆ
ಇಷ್ಟು ಜನ ನಿಂಗೆ ಒಳ್ಳೇದಾಗೈತೆ.
ಅಲ್ಲ, ಏಜ್ ಅಲ್ಲ ಏಜ್ ಆದಮೇಲೆ ಎಲ್ಲಿ ಯಾವ ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ ಇಲ್ಲ, ಮದುವೆನೂ ಇಲ್ಲ.
ಬರೋಂಗಿಲ್ಲ. ನೀನು ಓದು, ಇನ್ನ ಕೆಲಸ ಮಾಡು, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋ, ಒಳ್ಳೆ ಉದ್ಯೋಗ ತಗೋ, ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಕೋ, ನಿಂದು ಅಂತ ಜೀವನ ಇದೆ, ಇನ್ನ ಇಲ್ಲೇ ಮುಗ್ದೋಗಿಲ್ಲ ಇವಾಗ.
ಹಾಂ
ಆದ ಭಾವನೆಗಳು ನಿನ್ನ ಕನಸುಗಳು ಇರ್ತಾವಮ್ಮ.
ಹ್ಮ್ ಹ್ಮ್ ಏನೋ ಏನೋ ಜೀವನದಲ್ಲಿ ನೋಡ್ದಿರ ಹಂಗೆ ಇದ್ಬಿಡ್ತೀಯಾ?
ಆ ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ನೀನು ಪ್ರಯತ್ನ ಪಡ್ಬೇಕಷ್ಟೇ ಹೊರತು ಅವರಿಂದ ನಿನ್ನ ಮನಸ್ಥಿತಿನ ಹಾಳು ಮಾಡ್ಕೊಳ್ಳೋ ಪ್ರಯತ್ನಕ್ಕೆ ಬರಬೇಡ.
ಹಾ
रोड बटे आदमी बोलने अच्छा दिखता नहीं क्या कि चार आदमी की बात अल्लाह की
ಈಗ ನೀನೇ ಹೇಳಿದೆ ಅವ್ನು ಮದುವೆ ಮಾಡ್ಕೊಂಡು ನೀನು ಅಂತ,
ಹಾ
बात है।
ಅವ್ನು ಆರಾಮಾಗಿ ಲೈಫ್ ಲೀಡ್ ಮಾಡ್ತಾವನೆ, ನೀನೇನು
ಹಾಂ
ಹಾ
ಮಾಡ್ತಾ ಇದೀಯಾ
ನೀವು ಚೆನ್ನಾಗಿರೋದು ನೋಡಿ ಯಾಕವ್ರೆ, ಐದು ಲಕ್ಷ ತಗೊಂಡೋಗಿ ಒಪ್ಕೊಳ್ಳಿ, ಇವಾಗ ಕರ್ಸ್ಬಿಟ್ಟು ಕೊಟ್ಟು ಕ್ಲಿಯರ್ ಆಗುತ್ತೆ, ಸೆಟಲ್ಮೆಂಟ್ ಆಗುತ್ತೆ.
ಅಲ್ವಾ?
ಅಷ್ಟೇ ಆಗೋಗುತ್ತೆ. ಇವತ್ತು ನೋಡಿ, ಇವತ್ತು
ಹಾಂ ನೋಡಿ,
ಮಾಡು, ಹೋಗಿ
ಮಾಡ್ಕೊಂಬಿಡು,
ಮನ್ಸು ಮಾಡಿ ಆಗ
ನಿಮ್ಮ ಲಾಯರ್
ಇವತ್ತು
ಮಾಡಿ ಸ್ವಾಮಿ,
ಕರ್ಕೊಂಬ.
ಮಾಡ್ಕೊಂಬಿಡು. ಇವತ್ತು ಐದು ಲಕ್ಷ ಅಂತ ಒಪ್ಕೊಂಡಿದ್ದಾರೆ ಅವ್ರನ್ನು, ಕೊಟ್ಬಿಡ್ತೀನಿ ಅಂತ ಹೇಳಿದ್ದಾರೆ.
ಮಾಡಿ ಸ್ವಾಮಿ. ಹಾಂ ತಗೊಂಡೋಗು, ಲಕ್ಷ್ಮಿ ಬಂದಾಗ ಅವಕಾಶ ಬಳಸ್ಕೊಳ್ಳಿ.
ಇವತ್ತು ತಗೋ, ಕೊಟ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹೋಗು.
ದೇವರು ನಿಮ್ಮ ಮನೆ ಬಾಗಿಲು ಬಂದಿದೆ.
ಐದು ಲಕ್ಷ ರೂಪಾಯಿ ನೀನು ಇಂಟ್ರೆಸ್ಟ್ ಕಟ್ಟಿಬಿಟ್ಟು
ಹಾಂ
ನಿನಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇವತ್ತು ನೀನು ಕೇಸ್ ಕ್ಲೋಸ್ ಮಾಡ್ಕೋ, ನಿನಗೆ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಅವ್ರು
ಮಾಡ್ಕೊಂಡು
ಯಾವುದೋ ಯಾವುದೋ ಒಂದು ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ ಬಿಡಿ ಮೇಡಮ್.
ಹೇಳಿದ್ದೆಲ್ಲ ಒಳ್ಳೇದು ಅಂತ. ಹ್ಮ್ ಅಷ್ಟೇ ನೋಡು,
ಹಾಂ ಒಳ್ಳೆ ಅವಕಾಶ ಸಿಗ್ತದೆ, ಬಳಸ್ಕೊಳ್ಳಿ, ಮಾಡ್ಕೊಳ್ಳಿ.
ಮಾಡ್ಕೊ ಅಷ್ಟೆ.
ಅವ್ರು ಕರೀ ಸರ್, ಸೆಟಲ್ಮೆಂಟ್ ಮಾಡ್ಕೊಳ್ಳಿ.
ನಿನಗೆ.
ಮಾಡ್ಕೊಂಡು ಹೋದ್ರೆ ನಿಮ್ಮ ಸಮಯನೂ ಉಳಿಯತ್ತೆ.
ಈಗ దేవుడు ఎప్పుడో ఇస్తాడు పోపా నీకు ఏం ಈ
ಮೂರುವರೆ ಲಕ್ಷ ಕೊಡ್ತೀನಿ ಅಂದಾಗ ಒಪ್ಕೊಂಡಿಲ್ಲ ಮೇಡಮ್. ಎಲ್ಲ ಕೊಡ್ತಾನೆ ಹೋಗೋಣ ನಿನ್ಗೆ. ಇವಾಗ ಅವ್ರಾಗ ಅವ್ರು ಎರಡು ಅಂದವ್ರು ಮೂರು ಒಪ್ಕೊಂಡಿದ್ದಾರೆ,
ಅವನಿಂದ
ಮೂರಿಗೆ is ready,
ಸಂತೋಷ ಹೋಗಿ.
ಅವನಿಂದಾನೇ ತಗೋಬೇಕಂತೇನಿಲ್ಲ ಹೋಗಪ್ಪ.
ಮೂರಿಗೆ is ready. ಇವತ್ತು ಜಾಯಿಂಟ್ ಮೆಮೊ ಫೈಲ್ ಮಾಡಿಸ್ಬಿಟ್ಟು ಕ್ಲಿಯರ್ ಮಾಡ್ಬಿಡೋಣ.
ಹಾಂ.
ಮುನ್ರಾಜ್ ಹೇಳ್ತಾ ಇದ್ದಾನೆ.
ಮೂರುವರೆ ಲಕ್ಷ ಅಲ್ಲಲ್ಲಿ ಹೇಳಿದ್ರು ಮೇಡಮ್, ನಿಮ್ಮ ಹತ್ರ ಹೇಳಿದ್ರು ಮೇಡಮ್.
ಕೊಂಡಿದ್ರು ಸರ್, ನಿಮಗೆ ಗೊತ್ತು ಸಿಕ್ಸ್ ಲ್ಯಾಕ್ಸ್ ಅಂತಂದ್ರೆ it won't be like that.
ಮೂರುವರೆ ಹೇಳೋದು ವರ್ಷಗಳು ಆಯ್ತಾ?
ಮೇಡಮ್ ಇಲ್ಲ ಮೇಡಮ್, ಮೊನ್ನೆ ಹೋದ ಹೋತಲ್ಲ ಹೇಳ್ತಾರೆ,
ಆಯ್ತು, ಅದೇ ವರ್ಷ ಆಯ್ತು.
ಇವರೇ ರಿಲೀಫ್
ಕಡಿಮೆ ಹೇಳ್ತಾವ್ರೆ ಅವರು.
ಸ್ವಾಮಿಗಳಿಗೆ ಬಂದು ವರ್ಷ ಆಯ್ತು.
ಸಿಕ್ಕೋದು
ಒಂದು ಅವಕಾಶ ಬಳಸ್ಕೊಳ್ಳಿ, ದೇವರು
ನಾವು ನಾವು.
ರಿಲೀಫ್ ಸಿಕ್ಕೋದು ಮುಖ್ಯ ಅಲ್ವಾ?
ನಿಮ್ಗೆಲ್ಲ ಕೊಡ್ತದೆ.
ಹಾಂ, ಇಬ್ರು ಇಂಟ್ರೆಸ್ಟಲ್ಲೂ ಹೇಳ್ತಿದ್ದೀವಿ, ರಿಲೀಫ್ ಸಿಕ್ಕೋದು ಮುಖ್ಯ, ನೋಡ್ಕೊಳ್ಳಿ.
ಹಾ.
ಹಾಂ,
ಅವನಂತ
ಅವ್ರೆ
ಯಾವುದು.
ಐತೆ.
ಬಾಬಾ ಸಾದಿಕ್,
Sadiq,
Sukhiyabi,
Sukhiyabi,
ಹಾಂ, ಎಲ್ಲ ಇದೆ
Zeenat,
Zeenat,
ದಿನ.
Zarina,
Zarina.
Discovery Ventures.
ಇದ್ದಾರೆ ಸ್ವಾಮಿ.
ಯಾರು Discovery Ventures?
ಹಾಂ, J P holding.
Okay, ಅವರೇನಾ? ಸೊ ಇವರೆಲ್ಲ ಸೇರಿ ಅವ್ರಿಗೆ ಹಾಕಿದ್ರಾ?
ಹೌದು ಸ್ವಾಮಿ.
Please to pass necessary orders and permit to withdraw the case against respondent number four as the petitioner respondent number four and two one two three have compromise the matter.
ಹೌದು sir.
Compromise ಮಾಡ್ಕೊಂಡಿದ್ದೀರಾ? ವಿಡ್ರಾವಲ್ಗಲ್ವಾ?
ಆಗ್ಬೋದು ಸರ್.
ಸರಿ, ಸೈನ್ ಮಾಡಿಬಿಡಿ ಸರ್.
ಹಾಂ, ಮಾಡಿ.
ಆರ್ಡರ್ ಶೀಟಲ್ಲಿ ಸೈನ್ ಮಾಡಿಸ್ಬಿಡಿ.